ಕಿಚ್ಚ ಸುದೀಪ್ ಅವರಿಂದ ರಕ್ಷಾ ಫೌಂಡೇಶನ್ ಸಂಸ್ಥೆಯ ಎರಡು ಲಕ್ಷ ಉಚಿತ ನೋಟ್ ಪುಸ್ತಕ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ನಗದು ಬಹುಮಾನ ವಿತರಣೆ. ಚಂದ್ರಗುಪ್ತ ಮೌರ್ಯ ಆಟದ ಮೈದಾನದಲ್ಲಿ ರಕ್ಷಾ ಫೌಂಡೇಶನ್ನಿಂದ ಹನ್ನೆರಡನೇ ವರ್ಷದ ರಾಜ್ಯದ ವಿವಿಧ ಶಾಲೆಗಳ ಹತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಎರಡು ಲಕ್ಷ ನೋಟ್ ಪುಸ್ತಕ ವಿತರಿಸಿದ್ದು, ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಶೇಕಡ ತೊಂಬತ್ತರಷ್ಟು ಅಂಕ ಗಳಿಸಿದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಗದು ಬಹುಮಾನ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇದೇ ಸಂದರ್ಭದಲ್ಲಿ ಅನಾಥಾಶ್ರಮದ ಎರಡು ವಿದ್ಯಾರ್ಥಿಗಳ ದತ್ತು ಸ್ವೀಕಾರ ಮತ್ತು ಸಾರ್ವಜನಿಕರಿಗೆ ಉಚಿತ ಆಂಬ್ಯುಲೆನ್ಸ್ ಸೇವೆಯನ್ನು ಲೋಕಾರ್ಪಣೆ ಮಾಡಲಾಯಿತು. ಸಿದ್ಧಗಂಗಾ ಮಠದ ಡಾಕ್ಟರ್ ಸಿದ್ಧಲಿಂಗ ಮಹಾಸ್ವಾಮೀಜಿ, ಲೋಕಸಭಾ ಸದಸ್ಯ ತೇಜಸ್ವಿ ಸೂರ್ಯ, ಚಲನಚಿತ್ರ ನಟ ಕಿಚ್ಚ ಸುದೀಪ್, ಶಾಸಕರು ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಕೆ ರಾಮಮೂರ್ತಿ, ಶಾಸಕರಾದ ಉದಯ್ ಗರುಡಾಚಾರ್, ಸತೀಶ್ ರೆಡ್ಡಿ, ಮಾಜಿ ಮಹಾಪೌರರಾದ ಎಸ್ಕೆ ನಟರಾಜ್, ಬಿಬಿಎಂಪಿ ಮಾಜಿ ಸದಸ್ಯೆ ನಾಗರತ್ನ ರಾಮಮೂರ್ತಿ ಅವರು ಉಚಿತ ನೋಟ್ ಪುಸ್ತಕ ವಿತರಿಸಿದರು. ಡಾಕ್ಟರ್ ಸಿದ್ಧಲಿಂಗ ಸ್ವಾಮೀಜಿ ಅವರು ಮಾತನಾಡಿ, ಸಾಮಾಜಿಕ ಸೇವಾ ಸಂಘಟನೆಗಳು ಸಹ ಶಿಕ್ಷಣ ಕ್ಷೇತ್ರಕ್ಕೆ ಸೇವೆ ಸಲ್ಲಿಸುತ್ತಿವೆ. ಅದರಲ್ಲಿ ರಕ್ಷಾ ಫೌಂಡೇಶನ್ ಮಕ್ಕಳ ಶಿಕ್ಷಣದ ಉನ್ನತಿಗಾಗಿ ನೋಟ್ ಪುಸ್ತಕ ವಿತರಿಸುತ್ತಿರುವುದು ಉತ್ತಮ ಬೆಳವಣಿಗೆಯಾಗಿದೆ. ಹತ್ತಾರು ಜನರ ಸೇವೆ ಮಾಡುವುದು ದೇವರ ಕೆಲಸ. ಶಿಕ್ಷಣದಿಂದ ಮಾತ್ರ ಶಕ್ತಿ ಬರುತ್ತದೆ. ಜ್ಞಾನಕ್ಕೆ ಸಮನಾದ ಪರ್ಯಾಯ ಯಾವುದೂ ಇಲ್ಲ. ಸಮಾಜದಲ್ಲಿ ಜ್ಞಾನವಂತರೇ ನಿಜವಾದ ಶ್ರೀಮಂತ ಎಂದರು. ನಟ ಕಿಚ್ಚ ಸುದೀಪ್ ಅವರು ಮಾತನಾಡಿ, ಮಕ್ಕಳು ದೇವರ ಸಮಾನ, ಅವರ ಜೊತೆ ಭಾಗವಹಿಸುವುದು ಸಂತೋಷಕರವಾದ ವಿಷಯ. ಶಿಕ್ಷಣಕ್ಕೆ ಅಗತ್ಯವಾಗಿರುವ ಎಲ್ಲ ರೀತಿಯ ನೆರವು ಮತ್ತು ಸೌಕರ್ಯ ಕಲ್ಪಿಸಿದರೆ ಬೆಳವಣಿಗೆ ಸಾಧಿಸಲು ಸಾಧ್ಯ. ಅನಾಥರು ಯಾರೂ ಇಲ್ಲ, ಎಲ್ಲರನ್ನೂ ದೇವರು ಕಾಪಾಡುತ್ತಾನೆ. ಮಹಿಳೆಯರು ಪೊಲೀಸ್ ಸೇವೆಯಲ್ಲಿ ಉತ್ತಮ ಸೇವೆ ಸಲ್ಲಿಸುತ್ತಿದ್ದಾರೆ ಎಂದು ಹೇಳಿದರು. ಸಂಸದ ತೇಜಸ್ವಿ ಸೂರ್ಯ ಅವರು ಮಾತನಾಡಿ, ಶಿಕ್ಷಣದ ಮಹತ್ವ ಎಲ್ಲರಿಗೂ ತಿಳಿದಿದೆ. ಆರ್ಥಿಕವಾಗಿ ಹಿಂದುಳಿದ ಮಕ್ಕಳಿಗೆ ರಕ್ಷಾ ಫೌಂಡೇಶನ್ ನೋಟ್ ಪುಸ್ತಕ, ಪ್ರತಿಭಾ ಪುರಸ್ಕಾರ ಮತ್ತು ನಗದು ಬಹುಮಾನ ನೀಡಿ ಶಿಕ್ಷಣ ಕ್ಷೇತ್ರಕ್ಕೆ ಉತ್ತಮ ಕೊಡುಗೆ ನೀಡಿದೆ. ಅನ್ನ, ಅಕ್ಷರ, ಆಶ್ರಯ ನೀಡಿದೆ. ಸಿದ್ಧಗಂಗಾ ಮಠದ ಆದರ್ಶ ಸಿದ್ಧಾಂತಗಳನ್ನು ಎಲ್ಲರೂ ಪಾಲಿಸೋಣ ಎಂದು ಹೇಳಿದರು. ಸಿಕೆ ರಾಮಮೂರ್ತಿ ಅವರು ಮಾತನಾಡಿ, ರಕ್ಷಾ ಫೌಂಡೇಶನ್ನಿಂದ ಐವತ್ತಕ್ಕೂ ಹೆಚ್ಚು ಶಾಲೆಗಳ ಮಕ್ಕಳಿಗೆ ಪಠ್ಯ ಪರಿಕರಗಳನ್ನು ವಿತರಿಸಲಾಗುತ್ತಿದೆ. ಹನ್ನೆರಡು ವರ್ಷಗಳ ಹಿಂದೆ ನೂರು ನೋಟ್ ಪುಸ್ತಕಗಳ ವಿತರಣೆ ಮೂಲಕ ಕಾರ್ಯಕ್ರಮ ಆರಂಭಿಸಿ ಇಂದು ಎರಡು ಲಕ್ಷ ನೋಟ್ ಪುಸ್ತಕ ಉಚಿತವಾಗಿ ವಿತರಿಸಲಾಗುತ್ತಿದೆ. ಶ್ರೀಮಂತ ಕುಟುಂಬದ ಮಕ್ಕಳಿಗೆ ಸಿಗುವ ಶಿಕ್ಷಣ ಬಡ ಮಕ್ಕಳಿಗೂ ಸಿಗಬೇಕು. ಅವರು ಸಹ ಉನ್ನತ ಶಿಕ್ಷಣ ಪಡೆದು ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಎಂದರು. ಮಾಲತಿ ಸೋಮಶೇಖರ್, ದೀಪಿಕಾ ಎಲ್, ಮಂಜುನಾಥ ರೆಡ್ಡಿ ಅವರು ಉಪಸ್ಥಿತರಿದ್ದರು.
ಇರುವಂಥ ಹಿರಿಯರಿಗೆ, ಸ್ನೇಹಿತರಿಗೆ, ಇಲ್ಲಿ ಕೆಳಗಡೆ ನೀವು ಕೂತಿರುವಂಥ ಎಲ್ಲ ಗೆಳೆಯರೇ, ಕುಟುಂಬದವರೇ, ಸ್ನೇಹಿತರೇ, ನನ್ನ ನಮಸ್ತೆ. ಮೊದಲನೇದಾಗಿ ರಾಮಮೂರ್ತಿಯವರು ನನ್ನ ಕರೆಸಿದ್ದಕ್ಕೆ thank you. ಇಲ್ಲಿ.
ಮಕ್ಕಳ ವಿಚಾರವಾಗಿ ಒಂದು ಕಾರ್ಯಕ್ರಮ ಅಂತ ನನಗೆ ಒಂದು ಮೂರು ದಿನದ ಹಿಂದೆ ಬಂದು ರಾಮಮೂರ್ತಿ ಅವರು ಹೇಳ್ತಾರೆ. ಅಲ್ಲಿ ಹೋದಾಗ ಇನ್ನೊಂದು ಕಾರ್ಯಕ್ರಮ ಆಗಿರುತ್ತೆ. ನನಗೆ ಆಕ್ಚುಲಿ ಮನೆ ಬಿಡೋ ತನಕ ಎಷ್ಟು ದೊಡ್ಡ ಕಾರ್ಯಕ್ರಮ ಅಥವಾ ಯಾವ ಥರ ಕಾರ್ಯಕ್ರಮ ಅಂತ ನನಗೆ ಗೊತ್ತಿಲ್ಲ. ರಾಮಮೂರ್ತಿ ಅವ್ರು ಕರೆದಿದ್ದಾರೆ, ಮಕ್ಕಳ ಕಾರ್ಯಕ್ರಮ ಅಂದ್ರೆ ನಾನು ಬರ್ತೀನಿ ಅಷ್ಟೇ ನನಗೆ ಗೊತ್ತಿದ್ದು. ಇಲ್ಲಿ ಬಂದ್ಮೇಲೆ ನೋಡಿದ್ರೆ ಇಡೀ ಜಯನಗರ ಸೇರಿದೆ. ಇಲ್ಲಿ ಇಲ್ಲಿ ಒಂದು ಒಳ್ಳೆಯ ಕೆಲಸ ಈ ಕೂತ್ಕೊಂಡಾಗ ಕೇಳ್ತಾ ಇದ್ದಾರೆ. ಹನ್ನೆರಡು ವರ್ಷಗಳ ಕಾಲದಿಂದ ಅವ್ರು ಏನ್ ಮಾಡ್ಕೊಂಡ್ ಬರ್ತಾರೆ ರಾಮಮೂರ್ತಿ ಅವರೇ, ಮಕ್ಕಳಿಗೋಸ್ಕರ ಅಥವಾ ಸಮಾಜಕ್ಕೋಸ್ಕರ ತಾವೇನೋ ಮಾಡ್ತಾ ಇರೋದು, ಇದಕ್ಕಿಂತ ಒಳ್ಳೆಯ ಕೆಲಸ ಇನ್ನೊಂದಿರೋದಕ್ಕೆ ಸಾಧ್ಯನೇ ಇಲ್ಲ. ಆಮೇಲೆ ನಾನು ನೋಡಿರೋದು ಸೊಸೈಟಿಯಲ್ಲಿ ಇಬ್ಬರು ಪ್ರೀತಿ ಗಳಿಸೋದು ಬಹಳ ಕಷ್ಟ ಇದೆ. ಒಂದು ಮಹಿಳೆಯರದು, ಒಂದು ಮಕ್ಕಳದು. ಇಬ್ರಿಬ್ರು ಪ್ರೀತಿ ಸಂಪಾದಿಸ್ಬೇಕಾದ್ರೆ I think ನಾವೆಲ್ಲ ತುಂಬಾ ದೊಡ್ಡ ಕೆಲಸ ಮಾಡಿರ್ಬೇಕು. ಅದನ್ನ ನಾವು ಮಾಡಿದೀವಿ ಅನ್ಸುತ್ತೆ, ಇಷ್ಟು ಪ್ರೀತಿ ತಾವು ಕೊಟ್ಟಿರೋದು. ಇಲ್ಲಿ ಮಾತಾಡ್ಬೇಕಾದ್ರೆ ತಾವು ಹೇಳ್ತಾ ಇದ್ರಿ ಅನಾಥ ಮಕ್ಕಳನ್ನ ದತ್ತು ತಗೊಂಡಿದ್ದೀವಿ ಅಂತ. ಸರ್, ಅವ್ರು ಯಾರು ಅನಾಥರಲ್ಲ ಸರ್, ನೀವಿರ್ಬೇಕಾದ್ರೆ ಅವ್ರು ಅನಾಥರ ಹೇಗಾಗ್ತಾರೆ, ನಾವಿರ್ಬೇಕಾದ್ರೆ ಹೇಗಾಗ್ತಾರೆ. ಆಮೇಲೆ ಅವ್ರುಗಳು ಇಲ್ಲ ಅಂತಂದ್ರೆ ನಾವು ಕೂಡ ಅನಾಥರ ಆಗ್ತೀವಿ. ತುಂಬಾ ಜನ ಮೈ ಮೇಲೆ ಬೀಳ್ತಾ ಇದ್ರಿ. ಬಟ್ ನಾನು ನೋಡಿದ್ದೇನೆಂದ್ರೆ ಮಹಿಳೆ ಸಿಬ್ಬಂದಿಯರು ನಿಮ್ಮೆಲ್ಲರಿಗೂ thanks ಅಮ್ಮ. ನಿಜವಾಗ್ಲೂ ಅವರು ಗಂಡು ಮಕ್ಳಿಗೆ ಹೆಚ್ಚು ಕೆಲಸ ಮಾಡ್ಕೊಂಡ್ಬಂದ್ರು. ಪ್ರತಿ ಪೊಲೀಸ್ ಸಿಬ್ಬಂದಿ ನಿಮಗೆ thank you sir. ನಾವು ಬಂದಲ್ಲೆಲ್ಲ ವೇದಿಕೆ ನಂಬರ್ ಹಾಕಿರ್ತೀನಿ, thank you so much ಅಂತ ಹೇಳ್ತಾ ಮಾಧ್ಯಮ ಮಿತ್ರರು ಬಂದಿದ್ದೀರಿ, thank you ಎಲ್ಲರಿಗೂ ಮತ್ತೊಮ್ಮೆ thank you. Have a wonderful day sir. ಒಳ್ಳೆ ಕೆಲಸ ನಿಮ್ಮಿಂದ ನಡೀತಾ ಇದೆ. Thank you sir.